ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನೀವು ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಯಾಕೆ ಅಂದರೆ ಯಾರೂ ಕೂಡ ನಂಬ್ತಾನೆ ಇರಲಿಲ್ಲ ಅಲ್ವಾ? ಈ ಥರ ಬರೆದ್ರೆ ನಿಜವಾಗ್ಲೂ ಹನ್ನೊಂದು ದಿನ ನಾವು ಬರೆದ್ರೆ ನಿಜವಾಗ್ಲೂ ಅದು ನೆರವೇರುತ್ತೋ ಏನು ಅಂತ ಡೌಟಲ್ಲಿದ್ರಿ. ಅದನ್ನು ನಾನು ಇವತ್ತು ನಿಮಗೆ ಪೂರ್ತಿಯಾಗಿ ಕ್ಲಿಯರ್ ಮಾಡ್ತಾ ಇದ್ದೀನಿ. ವಿಡಿಯೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಕಣ್ಣು ಮುಂದೆನೇ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡೋದ್ರಲ್ಲಿ ತುಂಬ ಕಷ್ಟದಲ್ಲಿದ್ದಾರೆ, ತುಂಬ ಮನಿ ಪ್ರಾಬ್ಲಮಲ್ಲಿದ್ದಾರೆ, ಇಲ್ಲಾಂದರೆ ಮನೆ ಸಮಸ್ಯೆ ಇದೆ, ತುಂಬ ಸಮಸ್ಯೆಗಳಿದೆ, ಎಲ್ಲರೂ ಕೂಡ ಹೇಳ್ಕೊತಾರೆ. ನನಗೆ ಒಂಥರ ಕಷ್ಟ ಅನಿಸುತ್ತೆ ಅದನ್ನೆಲ್ಲ ಕೇಳಬೇಕಾದ್ರೆ. ಅವ್ರವ್ರ ಕಮೆಂಟ್ ಇಷ್ಟಿಷ್ಟುದ್ದ ಕಮೆಂಟ್ನ ಹಾಕ್ತಾರೆ ನನಗೆ, ಆವಾಗ ತುಂಬ ಕಷ್ಟ ಅನಿಸುತ್ತೆ ಕೇಳೋಕ್ಕೆ. ಅದಕ್ಕೋಸ್ಕರ ನಿಮಗೆ ನಾನು ಹೇಳ್ಕೊಡೋದು ಒಂದೇ ಒಂದು, ನನ್ನಿಂದ ಏನು ಸಹಾಯ ಆಗದೇ ಇದ್ದರೂ ಕೂಡ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಇದು ನಿಮಗೂ ಕೂಡ ಸಹಾಯ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರ್ಯಾರೋ ಏನೇನೋ ಹೇಳಿ, ಆ ಅಕ್ಕಿ ಡಬ್ಬದಲ್ಲಿ ಅದನ್ನಿಡಿ, ಉಪ್ಪಿನ ಡಬ್ಬದಲ್ಲಿ ಇದನ್ನಿಡಿ, ಹಾಗೆ ಹೀಗೆ ಅಂತೆಲ್ಲ ಸುಮ್ಮನೆ ಫೇಕಾಗೆಲ್ಲ ಹೇಳ್ತಾರೆ. ಆದರೆ ನಾನು ನಿಜವಾಗಿ ಹೇಳಿ ನನಗೆ ಸಕ್ಸಸ್ ಆದಮೇಲೆ ನಾನು ನಿಮಗೆ ಹೇಳ್ತಾ ಇರೋದು. ಇದು ಇವಾಗಿನ ಕಾಲದ್ದು ಅಲ್ಲ, ನಮ್ಮ ಅಮ್ಮ ನಮ್ಮ ಅಜ್ಜಿ ಎಲ್ಲ ಮಾಡ್ಕೊಂಡು ಬಂದಿರೋದು, ಸರಿನಾ? ಅದನ್ನು ನಾನು ನಿಮಗೆ ತೋರಿಸಿ ಹೇಳ್ತಾ ಇರೋದು. ಯಾಕೆಂದರೆ ಇವಾಗ ಎಕ್ಸಾಂಪಲ್, ಇವಾಗ ನನ್ನ ನೋಟ್ಬುಕ್ಕಲ್ಲಿ ನೋಡ್ತಾ ಇದ್ದೀರಲ್ವಾ, ನನಗೆ ಎರಡು ಲಕ್ಷ ಹಣ ಸಾಲ ಈಸಿಕೊಂಡು ಇನ್ನೂ ಕೊಟ್ಟಿಲ್ಲ, ಪೂರ್ತಿ ಹಣ ಸಿಗಬೇಕು ಅಂತ ನಾನು ಹಾಕಿದ್ದೀನಿ ಅಲ್ವಾ. ಈ ಹಣ ನನಗೆ ಒಂದು ಒಂದು ವರ್ಷದ ಒಂದು ವರ್ಷನೇ ಆಯಿತು ಅಂತ ಅಂದ್ಕೊಳ್ಳಿ, ಅಷ್ಟು ಸತಾಯಿಸ್ಬಿಟ್ಟಿದ್ದಾರೆ. ಯಾವ ಲೆವೆಲ್ಗೆ ಹೋಗಿದೆ ಅಂದರೆ ಈ ಹಣ ಕೊಡೋದೇ ಇಲ್ಲ, ಏನು ಮಾಡ್ಕೋತೀರಾ ಮಾಡ್ಕೊಳ್ಳಿ ಅನ್ನೋರು, ಸರಿನಾ? ಏನು ಮಾಡ್ಕೋತೀರಾ ಮಾಡ್ಕೊಳ್ಳಿ, ನಮ್ಮ ಹತ್ರ ಹಣ ಇಲ್ಲ, ನಾನು ಕೊಡೋದೇ ಇಲ್ಲ, ನೀನು ಕೊಟ್ಟೇ ಇಲ್ಲ ಹಣ ಅಂತ ಹೇಳ್ದಿರೋ ಹೇಳಿರೋರು ನನಗೆ ಈ ಥರ ನಾನು ಬರೆದು, ಇದೊಂದು ನಾನು ಒಂದು ತಿಂಗಳ ಹಿಂದೆ ಬರೆದಿದ್ದೆ, ಈ ಥರ ಹನ್ನೊಂದು ದಿನ ಮಾಡಿದ್ದೆ. ಒಂದು ಹನ್ನೊಂದು ದಿನ ಮಾಡಿಬಿಟ್ಟು ಸರಿ ಓಕೆ ನೋಡೋದ ಏನಾಗುತ್ತೆ ಏನು ಅಂತ ನಾನು ಹಾಗೆ ಬಿಟ್ಬಿಟ್ಟೆ. ಅದಾದಮೇಲೆ ನಿನ್ನೆ ತಾನಾಗಿ ತಾನೇ ಬಂದು ಫೋನ್ ಮಾಡಿ, ನಾವು ಮನೆ ಚೇಂಜ್ ಮಾಡಿದ್ದೀವಿ, ಓಕೆ ಫಸ್ಟ್ ಇರೋ ಮನೇಲಿ ನಾವಿಲ್ಲ, ಮನೆ ಚೇಂಜ್ ಮಾಡಿದ್ದೀವಿ. ತಾವಾಗ ತಾವೇ ಫೋನ್ ಮಾಡಿ ಎಲ್ಲಿದ್ದೀರಾ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಮನೆಗೆ ಬಂದು ಎರಡು ಲಕ್ಷ ನಮಗೆ ಕೊಟ್ಟು ಹೋಗಿದ್ದಾರೆ. ನಂಬ್ತೀರಾ ನೀವು? ಎಷ್ಟು ಖುಷಿ ಆಯಿತು ಗೊತ್ತಾ ನನಗಂತೂ, ನಿಜ ತುಂಬಾ ಖುಷಿ ಆಯಿತು. ಅಂದರೆ ಅಮೌಂಟ್ ಇದು ನಮ್ಮದಲ್ಲ, ನಾವು ಕೂಡ ಬೇರೆಯವ್ರ ಹತ್ರ ಈಸ್ಕೊಟ್ಟಿದ್ದು.
ಅವ್ರಿಗೆ ನಾವು ಇವಾಗ ಇವ್ರು ಹಣ ಕೊಟ್ಟಿಲ್ಲ ಅಂತ ನಾವು ನಾವು ಕೂಡ ಮೋಸ ಮಾಡೋಕ್ಕಾಗಲ್ಲ ಅಲ್ವಾ? ಅವ್ರು ಕೊಡ್ತಾ ಇಲ್ಲ, ನಾವು ಕೂಡ ಕೊಡೋಕ್ಕಾಗಲ್ಲ ಅಂತ ಹೇಳ್ಬೋದಾಗಿತ್ತು. ಬಟ್ ನನಗೆ ಅಷ್ಟು ಏನು ಹೇಳೋದು, ನನಗೆ ಅಂತಲ್ಲ, ನನ್ನ ಹಸ್ಬೆಂಡ್ ಇಸ್ಕೊಟ್ಟಿದ್ದು ಪಾಪ. ಅವರು ತುಂಬ ನೋವು ಇದು ಮಾಡ್ತಾಯಿದ್ರು. ಅವರು ಹೇಳ್ಬೋದಾಗಿತ್ತು ನಾವು ಕೊಡೋಕ್ಕಾಗಲ್ಲ, ಅವ್ರು ಈಸ್ಕೊಂಡು ಮೋಸ ಮಾಡಿದ್ದಾರೆ, ಅವ್ರು ಕೊಟ್ಮೇಲೆ ಕೊಡ್ತೀವಿ, ಇಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬೋದಾಗಿತ್ತು. ಆದರೆ ಅವ್ರು ಹೇಳಿಲ್ಲ. ಅವ್ರು ಕೊಡೋವರೆಗೂ ನಾನು ಈ ಥರ ಆಗೋಗಿದೆ, ಬಡ್ಡಿ ಕಟ್ಕೊಂಡು ಹೋಗ್ತೀನಿ ಅಂತ ಅವರು ಮಂತ್ಲಿ ಮಂತ್ಲಿ ಬಡ್ಡಿನ ಕಟ್ಕೊಂಡು ಹೋಗ್ತಾಯಿದ್ರು. ಅದಾದಮೇಲೆ ಹೆಂಗೋ ಏನೋ ಗೊತ್ತಿಲ್ಲ, ಏನಾಯಿತು ಏನೋ ಗೊತ್ತಿಲ್ಲ, ಈ ಥರ ಸಡನ್ನಾಗಿ ತಂದು ಕೊಟ್ಬಿಟ್ಟು ಹೋಗಿದ್ದಾರೆ. ಅವರು ಕೂಡ ಅದನ್ನೇ ಹೇಳಿದ್ದು, ನಿಮ್ಮ ಥರ ಯಾರೂ ಕೂಡ ಬಿಡಲ್ಲ, ಎಷ್ಟೋ ಜನ ಟೇಷನ್ಗೆ ಅಲ್ಲಿಗೆ ಇಲ್ಲಿಗೆ ಎಲ್ಲ ಕರ್ಕೊಂಡೋಗಿ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದಾಕಿದ್ದಾರೆ, ಆದರೆ ನೀವು ಒಂದು ಮಾತು ಹೇಳಿಲ್ಲ, ಅದಕ್ಕೋಸ್ಕರ ನಿಮ್ಮ ಋಣ ನನಗೆ ಬೇಡ, ಆದರೆ ಬಡ್ಡಿ ಮಾತ್ರ ಕೊಡೋಕ್ಕಾಗಲ್ಲ, ನಿಮ್ಮ ಅಸಲು ಏನಿದೆ ಅದನ್ನು ಎರಡು ಲಕ್ಷನೂ ತಂದು ಕೊಟ್ಟಿದ್ದೀನಿ ಅಂತ ನನಗೆ ನನ್ನ ಹಸ್ಬೆಂಡ್ಗೆ ನೆ ನಿನ್ನೆ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಮ್ಯಾಜಿಕಲ್ ಮಿರಾಕಲ್ ಅಂತ ಹೇಳ್ಬೋದು, ಈ ಥರ ತಂದು ಕೊಟ್ಟಿದ್ದಾರೆ ಅಂತ ಹೇಳ ಹೇಳ ಹೇಳಿದ್ರೆ. ಯಾಕೆಂದರೆ ಆ ಲೆವೆಲ್ ಎಲ್ಲಿವರೆಗೂ ಹೋಗಿತ್ತು ಅಂದರೆ ನಾನು ಕೊಡೋದೇ ಇಲ್ಲ ಹಣ ಅನ್ನೋವರೆಗೂ ಕೂಡ ಹೋಗಿತ್ತು, ಆ ಥರ ಆಗಿತ್ತು. ಈ ಥರ ನಾನು ಬರೆದಾದ್ಮೇಲೆ ಹನ್ನೊಂದು ದಿನ ಬರೆದಿದ್ದೀನಿ. ಹನ್ನೊಂದು ದಿನ ಹೇಗೆ ಅಂದರೆ, ದಿನ ಬೇಗ ಎದ್ದು ಸ್ನಾನ ಮಾಡಿ ಒದ್ದೆ ತಲೆಯಲ್ಲೇ ನಾನು ಮಾಡ್ತಾಯಿದ್ದಿದ್ದು ಇದನ್ನು ಹೋಗಿ. ಅದಾದಮೇಲೆ ನಾನು ನಮಾಜ್ನ ಮಾಡ್ಕೋತಾ ಇದ್ದೆ. ನಮಾಜ್ ಮಾಡಿ ನಮಾಜ್ ಮಾಡ್ದ ಮೇಲೆ ಹೋಗಿ ಒಂದು ದೀಪ ಹಚ್ಚಿ ಊದ್ಬತ್ತಿ ಹಚ್ಚಿ ನಾನು ಸಾಂಬ್ರಾಣಿ ಇದೆಯಲ್ಲ, ಸಾಂಬ್ರಾಣಿನೂ ಕೂಡ ಹಚ್ಚಬೇಕು. ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ ನಮ್ಮ ಮನೇಲಿ. ಒಂದು ಹನ್ನೊಂದು ದಿನ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅಷ್ಟು ನೀಟಾಗಿ ಮಾಡಬೇಕು. ನಾವು ಮನಸ್ಸಲ್ಲಿ ಏನೂ ಇಲ್ಲದೇ ತುಂಬ ನಂಬಿ ಮಾಡಬೇಕು, ನಂಬಿಕೆ ಇಟ್ಟು ಮಾಡಬೇಕು. ಆ ಥರ ನಂಬಿಕೆ ಇಟ್ಟು ನಾನು ಮಾಡಿದ ಮಾಡಿದೆ ನಾನು, ಆಗಲೇ ಆಗುತ್ತೆ. ಏನಾದರೂ ಮಾಡು, ನಾನು ನಿಮಗೆ ನನ್ನ ಏನು ಹೇಳೋದು, ನನ್ನ ಕಷ್ಟ ಎಲ್ಲ ನಾನು ನಿಮ್ಗೆ ನಿನಗೆ ಒರೆಸ್ಬಿಟ್ಟಿದ್ದೀನಿ, ನೀನು ನೀರಲ್ಲಾದರೂ ಹಾಕು ಹಾಲಲ್ಲಾದರೂ ಹಾಕು, ಒರೆಸಿದ್ದೀನಿ, ನಿನ್ನಿಷ್ಟ ಅಂತ ಹೇಳಿ ನಾವು ಈ ಥರ ಬರೆದ್ಕೊಂಡು ಹೋದರೆ ಹನ್ನೊಂದು ದಿನ ಖಂಡಿತವಾಗ್ಲೂ ಯಾವುದೇ ಕೆಲಸ ಆಗಲ್ಲ ಅನ್ನೋದು ಕೂಡ ಆಗುತ್ತೆ. ಇದು ಒಂದೇ ಅಲ್ಲ ನಾನು ಮಾಡಿರೋದು, ತುಂಬ ಸತಿ ನಾನು ತುಂಬ ತುಂಬ ಇದನ್ನು ಮಾಡಿದ್ದೀನಿ. ಬರೀ ದುಡ್ಡಿನ ವಿಷಯ ಅಂತ ಅಲ್ಲ, ನಮ್ದು ಏನೇ ಕಷ್ಟ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಬರೀ ದುಡ್ಡು ಸಿಗಬೇಕು, ದುಡ್ಡಿಲ್ಲ ಆ ಥರ ಅಂತಲೇ ಏನಿಲ್ಲ, ಏನೇ ಕಷ್ಟ ಇರಲಿ ನಮ್ಮ ಮನೇಲಿ ಮನೇಲಿ ಎಲ್ಲ ಕಷ್ಟನೂ ಕೂಡ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾರು ಕೂಡ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಯಾರೆಲ್ಲ ನೋಡ್ತಿದ್ದೀರಾ ಒಂದು ಹನ್ನೊಂದು ಜನಕ್ಕೆ ಶೇರ್ ಮಾಡಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ, ಅವರಿಗೂ ಕೂಡ ಒಳ್ಳೆಯದಾಗುತ್ತೆ ಈ ವಿಡಿಯೋ ನೋಡೋದ್ರಿಂದ ಅಂತ ಹೇಳ್ತೀನಿ. ಮತ್ತು ಹೇಗಪ್ಪ ಅಂತ ಹೇಳಿದ್ರೆ, ತುಂಬ ಜನ ಏನು ಹೇಳ್ತಾ ಇದ್ದೀರಾ ಅಂದರೆ, ಸಿಸ್ಟರ್ ನನಗೆ ಅಷ್ಟು ಬೇಗ ಎದ್ದು ಸ್ನಾನ ಮಾಡೋಕ್ಕಾಗಲ್ಲ, ನನಗೆ ಅಭ್ಯಾಸ ಇಲ್ಲ, ಅದಲ್ಲದೆ ಕೆಲವರು ಹಾಸ್ಟೆಲಲ್ಲಿದ್ದೀನಿ, ಸ್ವಲ್ಪ ನನಗೆ ಹೆಲ್ತ್ ಹುಷಾರಿಲ್ಲ ನನಗೆ ಅಂತೆಲ್ಲ ಹೇಳ್ತಾ ಇರ್ತೀರಾ. ಹಾಗಾದರೆ ಏನಪ್ಪ ಅರ್ಥ ಅಂತ ಹೇಳಿದ್ರೆ, ಇವಾಗ ನಾವು ಎಕ್ಸಾಂಪಲ್ ಒಂದು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಅಂದ್ಕೊಳ್ಳಿ, ಒಂದು ತಿಂಗಳು ಕೆಲಸ ಮಾಡಿದ್ರೆ ತಾನೇ ನಮಗೆ ಸ್ಯಾಲ್ರಿ ಬರೋದು ಅಲ್ವಾ? ಹಾಗೆಯೇ ನಾವು ಒಂದು ಏನಾದರೂ ದೇವರಿಗೆ ನಾವು ಅರ್ಪಣೆ ಮಾಡಿದ್ರೆ ತಾನೇ ಅವ್ರಿಗೆ ರಿಟರ್ನ್ ನಮಗೆ ಒಳ್ಳೆ ಕೆಲಸ ಮಾ ಲಾಭ ಸಿಗೋದು ನಮಗೆ ಅಲ್ವಾ? ಆ ಥರ ಅಂದ್ಕೋಬೇಕು. ಈಗ ಯಾವುದೋ ಒಂದು ವ್ರತ ಮಾಡ್ತೀರಾ, ನೀವು ಉಪವಾಸ ಇಡ್ತೀರಾ, ಏನೋ ಏನೋ ಸಾಕಷ್ಟು ವ್ರತ ಮಾಡ್ತೀರಾ, ಅದರಲ್ಲಿ ಈ ಥರನೂ ಒಂದು, ಸರಿನಾ? ಬೆಳಗ್ಗೆ ಎದ್ದು ನಾವು ನಾವು ಫಜರ್ ಅಂತ ಹೇಳ್ತೀವಿ, ನೀವು ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀರಾ. ಆ ಟೈಮಲ್ಲಿ ಎದ್ದು ನಾವು ಕೇಳ್ಕೊಳ್ಳೋದ್ರಿಂದ ಏನೇ ಕಷ್ಟ ಇದ್ದರೂ ಕೂಡ ನಿವಾರಣೆ ಆಗುತ್ತೆ ಅನ್ನೋದು ಆಗಿನ ಕಾಲ, ಇವಾಗಿಂದಲ್ಲ, ಆಗಿನ ಕಾಲದಿಂದನೂ ಪದ್ಧತಿ ಅದು, ಸರಿನಾ? ನಮ್ಮ ಕೈಲಿ ಆಗಲ್ಲ ಆಗಲ್ಲ ಅಂದ್ಕೊಂಡಿರಬೇಡಿ, ಯಾವುದು ಕೂಡ ಆಗಲ್ಲ ಅಂತ ಅನ್ ಅನ್ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾನೇ ಮಾಡ್ತೀನಿ ಅಂದಮೇಲೆ ನೀವು ಮಾಡೋಕ್ಕಾಗಲ್ವಾ ಅಲ್ವಾ? ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಆದರೆ ಒಂದು ಹನ್ನೊಂದು ದಿನ ನೀವು ಕಷ್ಟಪಡಬೇಕು. ಕಷ್ಟಪಟ್ಟರೆ ಮಾತ್ರ ಅದರ ಪ್ರತಿಫಲ ಸಿಗೋದು, ಸರಿನಾ? ಅದರ ಪ್ರತಿಫಲ ಸಿಗಬೇಕು ಅಂದರೆ ನಾವೇನಾದರೂ ಕಷ್ಟಪಡಲೇಬೇಕು, ಏನಾದರೂ ನಾವು ಅರ್ಪಣೆ ಮಾಡಲೇಬೇಕು ಅಲ್ವಾ? ಆಗಲೇ ಮಾತ್ರ ನಮಗೆ ಅದರ ಪ್ರತಿಫಲ ಸಿಗೋದು. ಮತ್ತು ಇನ್ನೂ ಎಷ್ಟೋ ಜನ ನನಗೆ ಕಮೆಂಟನ್ನು ಹಾಕಿದ್ರಿ, ಸಿಸ್ಟರ್ ನಾಲ್ಕು ಗಂಟೆನೇ ಮಾಡಬೇಕಾ, ಐದು ಗಂಟೆಗಾಗಲ್ವಾ, ಆರು ಗಂಟೆಗಾಗಲ್ವಾ, ಇಲ್ಲ ಸಂಜೆ ಟೈಮ್ ಮಾಡ್ತೀನಿ ಸಿಸ್ಟರ್, ನಾನು ಸಂಜೆ ಟೈಮ್ ಮಾಡಲೇ ಮಾಡ್ತೀನಿ ಅಂತ. ಖಂಡಿತವಾಗ್ಲೂ ಅದು ಆಗಲ್ಲ, ಮಾಡಲಿಕ್ಕೆ ಹೋಗಬೇಡಿ, ಬಿಟ್ಬಿಡಿ ಸುಮ್ಮನೆ. ಯಾಕೆ ನಿಮಗೆ ಏನಾದರೂ ಆಗಬೇಕು, ಇದನ್ನು ನಾನು ಮಾಡ್ತೀನಿ, ಇದನ್ನು ಸಾಧಿಸ್ತೀನಿ, ಇದು ಆಗಲೇ ಆಗುತ್ತೆ, ಇದನ್ನು ನಂಬಿದ್ದೀನಿ ನಾನು, ಇದನ್ನು ನಂಬದೆ ಮೇಲೆ ಇದು ನೀರಲ್ಲಾದರೂ ಹಾಕಲಿ ಹಾಲಲ್ಲಾದರೂ ಹಾಕಲಿ ಪರವಾಗಿಲ್ಲ ಅಂತ ಹೇಳಿ ನೀವು ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಒಂದಿನ ಎರಡು ದಿನ ಹೇಳ್ತೀನಿ ನೋಡಿ ಕಷ್ಟ ಆಗುತ್ತೆ. ಅದಾದಮೇಲೆ ನಿಮಗೆ ನಿದ್ದೆಯಿಂದ ಎಚ್ಚರ ಆಗ್ತೀರಾ, ನೀವೇ ಮಾಡ್ತೀರಾ, ಸರಿನಾ? ಇದು ಒಂದಿನ ಎರಡು ದಿನ ಅಷ್ಟೇ ಕಷ್ಟ ಆಗೋದು, ಎದ್ದೇಳೋಕಷ್ಟೇ. ನೀವು ಬೇಗ ಮೂರುವರೆ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಕೊಳ್ಳಿ, ಬೇಗ ಎದ್ದು ಸ್ನಾನ ಮಾಡಿ. ನಿಮ್ಮನೇಲಿ ಏನು ಗೀಝರ್ ಇಲ್ಲ ಏನಿಲ್ಲ ಅಂದರೂ ಸ್ವಲ್ಪ ನೀವು ಗ್ಯಾಸಲ್ಲೇ ಇಟ್ಕೊಳ್ಳಿ. ಗ್ಯಾಸಲ್ಲೇ ಇಟ್ಕೊಂಡು ಒಂದು ಒಂದು ಸ್ವಲ್ಪ ಪಾತ್ರೆಯಲ್ಲಿ ಬಿಸಿನೀರು ಹಾಕ್ಕೊಂಡು ನೀವು ಸ್ನಾನ ಮಾಡಿಕೊಂಡ್ರು ಓಕೆ. ಈ ಇನ್ನೊಂದು ವಿಷಯ ಗೊತ್ತಾ, ಆಗಿನ ಕಾಲದಲ್ಲೆಲ್ಲ ತಣ್ಣೀರಲ್ಲಿ ಸ್ನಾನ ಮಾಡ್ತಿದ್ರು ಮೂರು ಗಂಟೆ ರಾತ್ರಿಗೆದ್ದು, ಗೊತ್ತಾ ನಿಮಗೆ? ಮೂರು ಗಂಟೆ ರಾತ್ರಿಗೆದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಇದನ್ನು ಮಾಡ್ತಾಯಿದ್ರು. ನಾವು ಒಂದು ತಹಜ್ಜುದ್ ನಮಾಜ್ ಅಂತ ಮಾಡ್ತೀವಿ, ಆ ನಮಾಜ್ನ ತಣ್ಣೀರಲ್ಲಿ ಸ್ನಾನ ಮಾಡಿ ಇದನ್ನು ಮಾಡಿ ಈ ಥರ ಬರೆಯೋರು. ಈ ಥರ ಬರೆದು ತಮ್ಮ ಕಷ್ಟ ಏನಿದೆ ಅದನ್ನು ಬರ್ಕೊಂಡು ಹೋಗ್ತಾಯಿದ್ರು. ಹೇಗೆ ಏನು ಅನ್ನೋದನ್ನ ಹೇಳ್ತೀನಿ ನೋಡಿ. ಫಸ್ಟು ಒಂದು ವಿಡಿಯೋನ ಹಾಕಿದೆ ನಾನು, ಅದು ಅಂದರೆ ನಾನು ಇನ್ನೂ ನಡೆಸ್ಕೊಂಡು ಬರ್ತಾ ಇದೆ. ಹಾಗಾಗಿ ನಾನು ಹೇಳಿಲ್ಲ. ಈ ಹನ್ನೊಂದು ದಿನ ನಾವು ಮಾಡ್ತೀವಿ ಅಂದರೆ ಯಾರಿಗೂ ಕೂಡ ಹೇಳಬಾರ್ದು. ಯಾಕೆ ಎದ್ದೇಳ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ, ಏನು ಬರೀತಾ ಇದ್ದೀನಿ ಅನ್ನೋದನ್ನ ಹೇಳಬಾರ್ದು. ಹೇಳ್ದೇನೆ ಹಾಗೇ ಮಾಡಬೇಕು. ಈ ಥರ ಮಾಡೋದ್ರಿಂದ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಇವಾಗ ನಮಗೆ ಏನು ಹೇಳೋದು, ಹನ್ನೊಂದು ದಿನ ಬರ್ದಾಯಿತು, ಬರ್ದಾದ್ಮೇಲೆ ತೋರಿಸ್ಬೋದಾ? ಇಲ್ಲ, ತೋರಿಸ್ಬಾರ್ದು. ನಿಮಗೆ ಪೂರ್ತಿ ಆಗಬೇಕು, ನೀವು ಏನು ಬರ್ದಿದ್ದೀರಾ ಅದು ನೆರವೇರಬೇಕು, ಆವಾಗ ಮಾತ್ರ ತೋರಿಸ್ಬೇಕು. ಅಲ್ಲಿವರೆಗೂ ಯಾರಿಗೂ ಹೇಳ್ಕೊಳ್ಳಬೇಡಿ, ತೋರಿಸ್ಕೊಳ್ಳಬೇಡಿ. ಸುಮ್ಮನೆ ಮಾಮೂಲಿ ನೀವು ಎಲ್ಲ ಧರ್ಮದವರು ಕೂಡ ಮಾಡ್ಬೋದು, ಒನ್ ಒಬ್ಬರೇ ಅಂತ ಏನಿಲ್ಲ, ಎಲ್ಲ ಧರ್ಮದಲ್ಲೂ ಕೂಡ ಅವ್ರದ್ದೇ ಆ ರೀತಿಲಿ ನೀವು ಮಾಡ್ಕೊಂಡು ಹೋಗ್ಬೋದು. ಇವಾಗ ನಾವು ಎದ್ದು ನಮಾಜ್ ಮಾಡಿ ಇದನ್ನು ಬರಿತೀವಿ, ನೀವು ಎದ್ದು ಮಾಮೂಲಿ ಪೂಜೆ ಮಾಡಿ ಈ ಥರ ಬರಿಬೋದು ಅಷ್ಟೇ ಹೊರ್ತು ಇನ್ನೇನು ಡಿಫ್ರೆಂಟ್ ಏನಿಲ್ಲ. ಅವ್ರವ್ರ ರೀತಿಲೇ ಬರ್ಕೊಂಡು ಹೋಗ್ಬೋದು, ಇದರಲ್ಲಿ ಏನೂ ಡಿಫ್ರೆಂಟ್ ಇಲ್ಲ. ಆದರೆ ಹೇಳೋದು ಡಿಫ್ರೆಂಟ್ ಒಂದೇ ಅಂದರೆ ಬೇಗ ಎದ್ದೇಳಬೇಕು, ಬೇಗನೆ ಮಾಡಬೇಕು, ಅದೊಂದೇ ಇರೋದು, ಅದು ಬಿಟ್ಟು ಇನ್ನೇನೂ ಇಲ್ಲ. ಸರಿನಾ? ನನಗಂತೂ ತುಂಬಾ ಖುಷಿ ಆಯಿತು. ಆಮೇಲೆ ಯಾರೆಲ್ಲ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೀತಿದ್ದೀರಾ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ನಮಗೂ ಕೂಡ ಒಳ್ಳೇದಾಗ್ತಿದೆ, ಇದನ್ನು ಬರೆಯೋದ್ರಿಂದ ನಮಗೂ ಕೂಡ ಒಂದೊಳ್ಳೆ ವೈಬ್ ಸಿಗ್ತಾ ಇದೆ ನಮ್ಮ ಮನೇಲಿ ಅಂತ ತುಂಬ ಜನ ಕಮೆಂಟ್ನ ಮಾಡಿ ಹೇಳ್ತಾ ಇದ್ದೀರಾ. Thank you so much. ಅದಕ್ಕೇ ಹೇಳೋದು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೀತಾನೆ ಇರಿ ಅವಾಗವಾಗ ಅಂತ. ಇವಾಗ ಆಲ್ಮೋಸ್ಟ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಲ್ವ, ತುಂಬ ಜನ ಸೆವೆನ್ ಏಯ್ಟ್ ಸಿಕ್ಸ್ ಅಂತಲೇ ಬರೆದು ಕಳಿಸ್ತೀರಾ. ಅವರಿಗೆ ಕೂಡ ನೋಡ್ತಾನೆ ಇರಿ ಹೋಗ್ತಾ ಹೋಗ್ತಾ ಹೇಗೆ ಲೈಫ್ ಚೇಂಜ್ ಆಗ್ತಿದೆ ಅಂತ. ನನಗೆ ಅಂತೂ ತುಂಬಾ ಖುಷಿ ಆಯಿತು. ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದರೆ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೆದು ಒಂಬತ್ತು ಜನ ಇಲ್ಲ ಹನ್ನೊಂದು ಜನಕ್ಕೆ ಶೇರ್ ಮಾಡಬೇಕು. ಶೇರ್ ಮಾಡೋದ್ರಿಂದ ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ.